Hello friends, Dhanalakshmi cooking ಚಾನಲ್ಗೆ ಸ್ವಾಗತ. ಇವತ್ತು ತಲೆ ಕೂದಲು ಚೆನ್ನಾಗಿ ಬೆಳೆಯೋದಿಕ್ಕೆ ಮತ್ತೆ ಸೊಂಪಾಗಿ ಮತ್ತೆ ಡ್ಯಾಂಡ್ರಫ್ ಇದೆಲ್ಲ ನಿಯಂತ್ರಣ ಮಾಡುವಂಥದ್ದು. ಆ ಆ ರೀತಿಯಾಗಿ ಒಂದು ಕೂದಲು ಚೆನ್ನಾಗಿ ಬೆಳೆಯೋದಿಕ್ಕೆ ಎಣ್ಣೆನ ಹೇಗೆ ತಯಾರು ಮಾಡೋದು ಅನ್ನೋದನ್ನ ಇವತ್ತು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇವಾಗ ನಾನು ಅರ್ಧ ಲೀಟ್ರು ಅರ್ಧ ಲೀಟ್ರು ಪ್ಯಾರಾಚೂಟ್ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇವಾಗ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆನ ಹಾಕೊಂಡಿದ್ದೀನಿ. ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಒಂದು ಮೀಡಿಯಂ ಸೈಜು ಈರುಳ್ಳಿ ತಗೊಂಡಿದ್ದೀನಿ. ಮತ್ತೆ ಎರಡರಿಂದ ಎರಡೂವರೆ ಸ್ಪೂನು ಮೆಂತ್ಯ, ಮತ್ತೆ ಒಂದು ಹತ್ತು ಇದ್ರ ಎಲೆ, ಒಂದು ಹತ್ತು ದಾಸವಾಳದ ಎಲೆ, ಒಂದು ಇಡಿಯಷ್ಟು ಕರಿಬೇವು, ಮತ್ತೆ ರೋಸ್ಮೆರಿ ಲೀವ್ಸ್. ರೋಸ್ಮೆರಿ ಲೀವ್ಸ್ ನಿಮಗೆ ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಅದು ಒಂದು ಒಂದೂವರೆ ಸ್ಪೂನ್ ತಗೊಂಡಿದ್ದೀನಿ. ಅರ್ಧ ಲೀಟ್ರಿಗೆ ಇಷ್ಟು ನಾನು ಹಾಕೊಂತ ಇದ್ದೀನಿ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ಮೊದಲಿಗೆ ಆ ಈರುಳ್ಳಿಯನ್ನ ರುಬ್ಕೊಂಡು ಹಾಕೋತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕೋಬೇಡಿ, ಒಂದೊಂದನ್ನೇ ರುಬ್ಬ ಹಾಕೊಳ್ಳಿ. ಮೊದಲು ಈರುಳ್ಳಿನ ರುಬ್ಬಿ, ಈ ಮೀಡಿಯಂ ಸೈಜ್ ಈರುಳ್ಳಿಯನ್ನ ರುಬ್ಬಿ ಅದ್ರೊಳಗೆ ಹಾಕೊಳ್ಳಿ. ವೀಕ್ಷಕರೇ, ಈಗ ಈರುಳ್ಳಿಯನ್ನ ರುಬ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ಎಣ್ಣೆನ ಅರ್ಧ ಲೀಟರ್ ಹಾಕಿದಿರಲ್ಲ, ಅದು ಬೆಚ್ಚಗಾದ್ಮೇಲೆ ಇವಾಗ ಒಂದೊಂದೇ ಹಾಕೊಂಡ್ ಬನ್ನಿ. ನೋಡಿ, ಇವಾಗ ಈರುಳ್ಳಿಯನ್ನ ರುಬ್ಬ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಸ್ಪೂನ್ ಅಷ್ಟು ರೋಸ್ಮೆರಿ ಲೀವ್ಸ್ನ ಹಾಕೊಂಡಿದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಕಾಯಿಸ್ಕೊಳ್ಳಿ ವೀಕ್ಷಕರೇ, ಜಾಸ್ತಿ ಉರಿ ಆದ್ರೆ ಸೀದೋಗುತ್ತೆ. ಮೀಡಿಯಂ ಫ್ಲೇಮೇ ಇಟ್ಕೊಳ್ಳಿ, ಇಟ್ಕೊಂಡು ಕಾಯಿಸಿ. ಒಂದು ದಾಸವಾಳ ಎಲೆ ಮತ್ತೆ ಕರಿಬೇವು ಹಾಕೊಂಡು ರುಬ್ಕೋತಾ ಇದ್ದೀನಿ. ಹ್ಮ್ ಈಗ ನೋಡಿ, ದಾಸವಾಳದ ಎಲೆ ಮತ್ತೆ ಕರಿಬೇವನ್ನ ರುಬ್ಬಿ ಹಾಕ್ತಾ ಇದ್ದೀನಿ. ನೀವೊಂದು ದಾಸವಾಳದ ಎಲೆ ಒಂದು ಹತ್ತರಿಂದ ಹನ್ನೆರಡು ಎಲೆ ಹಾಕೊಳ್ಳಿ. ಆ ಮತ್ತೆ ಕರಿಬೇವು ಒಂದು ಕೈ ಇಡಿ ಇಡಿಯಷ್ಟು ಹಾಕೊಳ್ಳಿ. ಹಾ ಈಗ ವೀಕ್ಷಕರೇ, ಮೆಂತ್ಯನೂ ಸಹ ರುಬ್ಕೊಂಡು ಅದ್ರೊಳಗೆ ಹಾಕೋತಾ ಇದ್ದೀನಿ. ಈಗ ಇದನ್ನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳಿ. ಅಂದ್ರೆ ತುಂಬಾ ಹೈ ಮಾಡಬೇಡಿ, ಮೀಡಿಯಂ ಫ್ಲೇಮೇ ಇರ್ಲಿ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸಿ ಇದನ್ನ. ನೋಡಿ ವೀಕ್ಷಕರೇ, ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಕಾಯಿಸ್ಕೊಳ್ಳಿ. ವೀಕ್ಷಕರೇ, ಈಗ ಎಣ್ಣೆ ರೆಡಿ ಆಗಿದೆ. ಇದನ್ನ ಹಾರ ಹಾರೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಹಾರದ ಮೇಲೆ ಆಮೇಲೆ ಒಂದು ಬಾಟ್ಲಿಗೆ ಹಾಕೊಳ್ಳಿ, ಪ್ಲಾಸ್ಟಿಕ್ ಹಾಕೋಬೇಡಿ, ಬಾಟ್ಲಲ್ಲಿ ಹಾಕೊಂಡು ಇಟ್ಕೊಳ್ಳಿ. ವೀಕ್ಲಿ ತ್ರೀ ಡೇಸ್ ಯೂಸ್ ಮಾಡಿ. ಅವಾಗ ನಿಮ್ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಮತ್ತೆ ಉದ್ರೋದು ಇಲ್ಲ, ಹೆಚ್ಚು ಉದ್ರಲ್ಲ, ಮತ್ತೆ ಡ್ಯಾಂಡ್ರಫ್ ಕಮ್ಮಿ ಆಗತ್ತೆ. ಯೂಸ್ ಮಾಡಿ ನೋಡಿ.
ಹಾ ನೋಡಿ ವೀಕ್ಷಕರೇ, ಈ ರೀತಿ ಒಂದು ಬಾಟ್ಲಲ್ಲಿ ಹಾಕೊಂಡು ವೀಕ್ಲಿ ತ್ರೀ ಡೇಸ್ ಯೂಸ್ ಮಾಡಿ. ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ನೋಡಿ ಯಾವ ಕಲರ್ ಬಂದಿದೆ. ನೀವು ಒಂದ್ಸಲಿ ಮಾಡಿ ನೋಡಿ. ಮತ್ತೆ ನಿಮ್ಗೆ ಈ ವಿಡಿಯೋ ನಿಮ್ಗೆ ಹಿಡ್ಸಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ.